ಹಾಗೆ ಹೇಳಿದ್ರೆ ನಿನ್ಗೆ ಟಿಕೆಟ್ ತಗೊಳ್ಳಲ್ಲ ನಮ್ಮೂರಿಗೆ ಒಬ್ಬರಿಗೆ ಹತ್ತು ರೂಪಾಯಿ ಇಬ್ಬರಿಗೆ ಇಪ್ಪತ್ತು ರೂಪಾಯಿ ಆಗುತ್ತೆ ಅದಕ್ಕೆ ಹೇಳಿದ್ದು ನಿನ್ ಸುಳ್ಳು ಹೇಳು ಇದನ್ನೆಲ್ಲ ಹತ್ತು ರೂಪಾಯಿ ಉಳಿದ್ರೆ ಎಲ್ಲ ಏರಿಕೆ ತಗೊಳ್ಳೋಣ ಅಂತ ನಾನು ಅನ್ಕೊಂಡ್ರೆ ಭಾರಿ ಚಾಲಕ್ ನನ್ನ ಮೊಮ್ಮಗ ಇದ್ದ ನೀನು ಟಿಕೆಟ್ ತಗೊಳ್ಳಿ ಅಮ್ಮ ಎಲ್ಲಿಗೆ ನಮ್ದು ಸಿದ್ದಮ್ಮನಹಳ್ಳಿ ಒಂದು ಟಿಕೆಟ್ ಇದೇನಮ್ಮ ಈ ಹುಡುಗ ನೀವು ಜೊತೆಗೆ ಬಂದ್ರೆ ಅಲ್ವಾ ಇವೊಂದು ಟಿಕೆಟ್ ತಗೊಳ್ಳಿ ಇಪ್ಪತ್ತು ರೂಪಾಯಿ ಕೊಡಿ ಅವನಿಗೆ ಇನ್ನು ಐದು ವರ್ಷ ಸರ್ ನಾವು ಎಲ್ಲಿ ಹೋದ್ರು ಅವನಿಗೆ ಟಿಕೆಟ್ ತಗೊಳ್ಳಲ್ಲ ಏನಮ್ಮ ನಮ್ಗೆ ಸುಳ್ಳು ಹೇಳ್ತೀರಾ ನೋಡಿದ್ರೆ ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ತರ ಕಾಣ್ತಾವನೆ ಛೇ ಚೆತೆತೆ ನಾನು ಯಾಕೆ ನಿಮ್ಮ ಸುಳ್ಳು ಹೇಳಿ ಸರ್ ಅಷ್ಟಕ್ಕೂ ಹತ್ತು ರೂಪಾಯಿ ಉಳಿಸಿ ನಾವೇನಾದರೂ ಬಿಲ್ಡಿಂಗ್ ಕಟ್ತೀವಿ ಅನ್ಕೊಂಡ್ರಾ ಅವನಿಗೆ ಕೇಳಿ ನೋಡಿ ಅಪ್ಪಿ ನಿನ್ನ ಹೆಸರು ಏನು ಎಷ್ಟನೇ ಕ್ಲಾಸ್ ಓತ್ತಿದೀಯಾ ತಾಲ್ ನನ್ನೆತ್ತಲು ಗುಂಡ ಅಂತ ನಾನು ಒಂದನೇ ತರಗತಿಯಲ್ಲಿ ಹೌದಾ ಮತ್ತೆ ಎಷ್ಟು ಇದ್ದೀಯಾ ಸರಿ ಅದು ಅವನಿಗೆ ಬೂಸ್ಟ್ ಕಾಮೆಂಟ್ ಎಲ್ಲಾ ಕೊಟ್ಟಿದ್ದೀವಿ ಅದಕ್ಕೆ ವೈಸಿಗೆನೇ ಬೇರೆ ಬರೆದ್ಬಿட்டವನೆ ಅಪ್ಪಿ ನಿಜ ಹೇಳು ನಿನ್ನ ನಿಜ ಒಂದನೇ ಕ್ಲಾಸ್ ಇಲ್ಲ ಅಂದ್ರೆ ಅಲ್ಲಿ ಚೆಕಿಂಗ್ ಅವ್ರು ಬಂದ್ರೆ ನಿಮ್ ಜೈಲಿಗೆ ಹಾಕ್ಬಿಡ್ತಾರಷ್ಟೇ